ಎಲ್ಲರಿಗೂ ನಮಸ್ಕಾರ. ನಟ ರಾಕ್ಷಸ ಡಾಲಿ ಧನಂಜಯ್ ಈತನ ಸಿನಿಮಾಗಳು ಎಲ್ಲಿ, ಯಾವಾಗ, ಯಾವ ಭಾಷೆಯಲ್ಲಿ ಸಿನಿಮಾ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೈಲೆಂಟ್ ಆಗಿಯೇ ಸಿನಿಮಾಗಳನ್ನು ಮಾಡಿ ಮುಗಿಸುತ್ತಾರೆ. ಈತನ ಸಿನಿಮಾಗಳ ಅಪ್ಡೇಟ್ಗಳ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ಒಂದು ಈತನ ಸಿನಿಮಾ ಪೋಸ್ಟರ್ ರಿಲೀಸ್ ಆಗಬೇಕು, ಇಲ್ಲ ಸಿನಿಮಾದ ಟೈಟಲ್ ರಿವೀಲ್ ಮಾಡಬೇಕು. ಯಾವ ಹೊಸ ಪ್ರಾಜೆಕ್ಟ್ನಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗೆ ಧನಂಜಯ್ ಅಭಿನಯದ ಸಿನಿಮಾ zebra ಈಗ ಸದ್ದಿಲ್ಲದೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದೆ. Daali Dhananjay Zebra cinema multi starrer cinema ಆಗಿದ್ದು, ಹಲವಾರು ಕಲಾವಿದರು ಈ ಚಿತ್ರದಲ್ಲಿದ್ದು, ಚಿತ್ರತಂಡ ಈಗಾಗಲೇ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದೆ. ಈ ಅಪ್ಡೇಟ್ ಡಾಲಿ ಧನಂಜಯ್ ಅಭಿಮಾನಿಗಳಿಗೆ ಬಿಗ್ ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಹಾಗಂತ ಈ zebra ಕನ್ನಡ ಸಿನಿಮಾ ಅಲ್ಲ, ಇದು ಬಹುಭಾಷೆಗಳಲ್ಲಿ ಬಿಡುಗಡೆ ಆಗಲಿದ್ದು, ಇದು ಮೂಲತಃ ತೆಲುಗಿನಲ್ಲಿ ನಿರ್ಮಾಣಗೊಂಡಿದೆ. ತೆಲುಗಿನ ಜೊತೆ ಕನ್ನಡ, ಮಲಯಾಳಂ ಭಾಷೆಗಳಲ್ಲಿ ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ ಇಬ್ಬರು ನಟ ರಾಕ್ಷಸರು ಇದ್ದಾರೆ. ಕನ್ನಡದಿಂದ ಡಾಲಿ ಧನಂಜಯ್ ಆದರೆ ತೆಲುಗಿನಿಂದ ಸತ್ಯದೇವ್. ಇವರೊಂದಿಗೆ ಸುನೀಲ್, ಹಾಸ್ಯನಟ ಸತ್ಯ, ಕಟ್ಟಪ್ಪ ಸತ್ಯರಾಜ್, ಶಂಕರ್ ಭವಾನಿ, ಹಾಲಿವುಡ್ನಿಂದ ಜೆನಿಫರ್ ಪಿಗ್ನಾಟೋ, ಹೀಗೆ ಎಲ್ಲಾ ಭಾಷೆಯ ಕಲಾವಿದರು ಈ ಚಿತ್ರದಲ್ಲಿ ಇದ್ದಾರೆ. ಈಗಾಗಲೇ zebra ಚಿತ್ರದ ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿದ್ದು, ಈ ಚಿತ್ರದಲ್ಲಿ ಎಲ್ಲಾ ಕಲಾವಿದರು ಎದ್ದು ಕಾಣುತ್ತಾರೆ. ಇದೊಂದು ಮನಿ ಹೈಸ್ಟ್ ರೇಂಜ್ಗೆ ಇರುವ ಕ್ರೈಮ್ ಡ್ರಾಮಾ ಅನಿಸುತ್ತೆ. Chess game, coin flipping, currency ನೋಟ್ಗಳು ಮತ್ತು ಫ್ಲೈ ಓವರ್ ನಿಂದ ಕಾರು ಇಳಿಯುವ ದೃಶ್ಯಗಳು ಈ ಮೋಷನ್ ಪೋಸ್ಟರ್ ನಲ್ಲಿ ತೋರಿಸಲಾಗಿದೆ. ಕ್ರಿಯೇಟಿವಿಟಿಯಾಗಿ ಈ ಮೋಷನ್ ಪೋಸ್ಟರ್ ಅನ್ನು ಡಿಸೈನ್ ಮಾಡಿದ್ದಾರೆ. ಈ ಚಿತ್ರಕ್ಕೆ ಆಕರ್ಷಕವಾದ zebra ಟೈಟಲ್ ಇಟ್ಟಿದ್ದು ಒಂದು ತರ ಡಿಫ್ರೆಂಟ್ ಆಗಿಯೇ ಇದೆ. ಈಶ್ವರ್ ಕಾರ್ತಿಕ್ ಡೈರೆಕ್ಷನ್ ಈ ಚಿತ್ರಕ್ಕಿದ್ದು, ಕ್ರೈಮ್ ಥ್ರಿಲ್ಲರ್ ಇಷ್ಟಪಡುವವರಿಗೆ ಈ ಸಿನಿಮಾ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಇದೇ ಅಕ್ಟೋಬರ್ 31ಕ್ಕೆ ಸಿನಿಮಾ ರಿಲೀಸ್ ಆಗಲಿದೆ. ಇನ್ನು ಡಾಲಿ ಧನಂಜಯ್ ಕೈಯಲ್ಲಿ ಹಲವು ಸಿನಿಮಾಗಳಿವೆ. zebra ಮುಂದಿನ ತಿಂಗಳು ರಿಲೀಸ್ ಆದರೆ ಆನಂತರ ಅಣ್ಣ ಫ್ರಮ್ ಮೆಕ್ಸಿಕೋ ಸಿನಿಮಾ ಚಿತ್ರೀಕರಣ ಹಂತದಲ್ಲಿದೆ. ಕೆಆರ್ಜಿ ಬ್ಯಾನರ್ ಅಡಿಯಲ್ಲಿ ಉತ್ತರಾಖಂಡ ಹಾಗೂ ಜಿಂಗೋ ಸಿನಿಮಾ ಈಗಾಗಲೇ ಅನೌನ್ಸ್ ಆಗಿದೆ. ಸದ್ಯಕ್ಕೆ zebra ದಕ್ಷಿಣ ಭಾರತದ 4 ಭಾಷೆಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ shivaraj Info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಧನ್ಯವಾದಗಳು.